ಏ ಹಾಯ್ ಹಲೋ ಸ್ನೇಹಿತರೆ, ಥಾಯ್ಲೆಂಡ್ನಲ್ಲಿ ಭೂಕಂಪ. ಬ್ಯಾಂಕಾಕ್ ಪ್ರವಾಸದಲ್ಲಿದ್ದ ಹಾವೇರಿಯ ಐವರು ಸುರಕ್ಷಿತ. ಬ್ಯಾಂಕಾಕ್ನಲ್ಲಿ ಭೂಕಂಪ ಸಂಭವಿಸಿದ್ದು, ಪ್ರವಾಸಕ್ಕೆ ತೆರಳಿದ್ದ ಹಾವೇರಿಯ ಜಿಲ್ಲೆಯ ಐವರು ಸುರಕ್ಷಿತವಾಗಿರುವುದಾಗಿ ಕುಟುಂಬದವರು ತಿಳಿಸಿದ್ದಾರೆ. ಹಾವೇರಿ ಜಿಲ್ಲೆಯ ಐವರು ಸ್ನೇಹಿತರು ಬೆಂಗಳೂರಿನ ಮೂಲಕ ಮಾರ್ಚ್ ಇಪ್ಪತ್ತ್ಮೂರರಂದು ಬ್ಯಾಂಕಾಕ್ ಪ್ರವಾಸಕ್ಕೆ ತೆರಳಿದ್ದಾರೆ. ಗುರುವಾರ ರಾತ್ರಿ ಅವರೆಲ್ಲರೂ ಬ್ಯಾಂಕಾಕ್ನಲ್ಲಿ ಉಳಿದುಕೊಂಡಿದ್ದರು. ಶುಕ್ರವಾರ ಬೆಳಗ್ಗೆ ಹನ್ನೊಂದು ಗಂಟೆ ಸುಮಾರಿಗೆ ಸಫಾರಿ ವಾರ್ಡ್ ಪ್ರದೇಶಕ್ಕೆ ಹೊರಟಿದ್ದ ಸಂದರ್ಭದಲ್ಲಿ ಭೂಕಂಪನದ ಅನುಭವವಾಗಿರುವುದಾಗಿ ಗೊತ್ತಾಗಿದೆ. ಬ್ಯಾಂಕಾಕ್ ಪ್ರವಾಸದ ಬಗ್ಗೆ ಸುದ್ದಿಗಾರರೊಂದಿಗೆ ಮಾತನಾಡಿರುವ ಹಾವೇರಿ ಯುವಕ, ಬ್ಯಾಂಕಾಕ್ ಪ್ರವಾಸದಲ್ಲಿರುವ ನಾವು ಸದ್ಯ ಸಫಾರಿ ವಾರ್ಡ್ ಬಳಿ ಇದ್ದೇವೆ. ಎಲ್ಲರೂ ಸುರಕ್ಷಿತವಾಗಿದ್ದಾರೆ. ಅಲ್ಲಲ್ಲಿ ಭೂಕಂಪ ಆಗಿರುವುದಾಗಿ ಅಧಿಕಾರಿಗಳು ಹೇಳುತ್ತಿದ್ದಾರೆ ಎಂದಿದ್ದಾರೆ. ಎಲ್ಲರೂ ಈಗ ಬೆಂಗಳೂರಿಗೆ ವಾಪಸ್ ಬರಲು ಪ್ರಯತ್ನಿಸುತ್ತಿದ್ದೇವೆ. ವಿಮಾನಗಳ ವೇಳಾಪಟ್ಟಿ ಬದಲಾಗಿದೆ. ತಡವಾಗಿ ವಿಮಾನ ಬರುವುದಾಗಿ ಅಧಿಕಾರಿಗಳು ಹೇಳುತ್ತಿದ್ದಾರೆ ಎಂದು ತಿಳಿಸಿದ್ದಾರೆ. ಓ ಮೈ ಗಾಡ್, ನೋಡ್ತಾ ಇರ್ಬೋದು ಸ್ನೇಹಿತರೆ ನೀವು ಇವಾಗ ಆ ಒಂದು ಬಿಲ್ಡಿಂಗ್ ಇಂತ್ರ ಯಪ್ಪ ಯಾವ ಥರ ಎಲ್ಲ ಆಗ್ತಾ ಇದೆ ನೋಡ್ತಾ ಇರ್ಬೋದು ನೀವೆಲ್ಲ. ನೋಡಿ, ವಿಡಿಯೋ ಮಾಡ್ತಾ ಇದ್ದಾರೆ ನೋಡಿ. ಅದೊಂದು ನೀರು ಅಥವಾ ಏನು ಕಟ್ಟಡದಿಂದ ಬೀಳ್ತಕ್ಕಂಥ, ಆ್ಯಕ್ಚುಲಿ ಅದು ಈ ವೀವಲ್ಲಿ ಏನು ಗೊತ್ತಾಗ್ತಾ ಇಲ್ಲ, ಅದು ಏನು ಬೀಳ್ತಾ ಇದೆ, ಏನು ಕುಸಿತಾ ಇದೆ ಅಂತ. ಓ ಮೈ ಗಾಡ್, ಅಲ್ಲಿ ಎಷ್ಟು ಜನಕ್ಕೆ ಹಾನಿ ಆಯಿತೋ ಏನೋ, ಎಷ್ಟು ಜನದ ಜೀವ ಹೋಯ್ತೋ ಒಂದು ಗೊತ್ತಾಗ್ತಾ ಇಲ್ಲ. ಒಂದು ಏನದು ಸಮುದ್ರ ನೀರಿನ ಮಟ್ಟ ನೋಡಿ ಎಷ್ಟು ಸ್ಪೀಡ್ ಆಗಿದೆ. ಇಲ್ಲಿ ಒಳಗಡೆ ಇರೋರೆಲ್ಲ ಚೀರ್ಕೊಂತ ಇದ್ದಾರೆ. ಇದೇನಪ್ಪ ಇದು, ಟ್ರೈನ್ ಅನ್ಸುತ್ತೆ ಅದು. ಓ ಮೈ ಗಾಡ್, ನೋಡಿ ನೋಡಿ ಸ್ನೇಹಿತರೆ, ಇವಾಗ ಸಡನ್ ಆಗಿ ಹೆಂಗ್ ಬೀಳುತ್ತೆ ಅದು. ಒಪ್ಪ, ಇದೊಂಥರ ನಿಜಕ್ಕೂ ನಂಬಕ್ಕೆ ಆಗ್ತಿಲ್ಲ. ಆ ಒಂದು ಫ್ರಾಕ್ಷನ್ ಆಫ್ ಸೆಕೆಂಡಲ್ಲಿ ಬಿದ್ದುಬಿಡ್ತು ಅದು. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಪ್ರತಿಯೊಂದು ಬಿಲ್ಡಿಂಗು ಬೇರೆ ಬೇರೆ ಬಿಲ್ಡಿಂಗು, ಒಂದೇ ಬಿಲ್ಡಿಂಗ್ ಅಲ್ಲ, ಬೇರೆ ಬೇರೆ ಬಿಲ್ಡಿಂಗ್ ಅವೆಲ್ಲ. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು, ಇವಾಗ ಏನು ಕಾರ್ ಏನು ಹೋಗ್ತಾ ಇದಾವಲ್ಲ ಇಲ್ಲಿ ರೋಡಲ್ಲೆಲ್ಲ, ಆ್ಯಕ್ಚುಲಿ ರೋಡಿಗೆ ರೋಡೇ ಎಲ್ಲ ಶೇಕ್ ಆಗ್ತಾ ಇದೆ. ಆ ಬೀಳ್ತಾ ಇರೋದು ನೋಡು, ಯಪ್ಪ, ಇವರೆಲ್ಲ ಹೆಂಗ್ ಓಡ್ತಿದ್ದಾರೆ. ಶಿಟ್, ಎಷ್ಟು ಜನ ಸತ್ರು ಏನು.
ಅದ್ರಲ್ಲಿ ಜನ ಇದಾರಾ ಇಲ್ವಾ ಅಂತಾನೂ ಗೊತ್ತಾಗ್ತಿಲ್ಲ, ಅಷ್ಟು ಪ್ರಮಾಣದಲ್ಲಿ ಅದು ಒಂದು ಭೂಕಂಪ ಸಂಭವಿಸಿದೆ. ನೋಡಿ, ಅವರೆಲ್ಲ ಅವ್ರ ಜೀವರ ಜೀವ ಉಳಿಸ್ಕೊಳಕ್ ಹೆಂಗ್ ಓಡ್ತಾ ಇದ್ದಾರೆ. ಇದು ನೋಡಿ, ಈ ಬಿಲ್ಡಿಂಗ್ ನೋಡ್ಬಿಟ್ರೆ ಎಷ್ಟೊಂದೆಲ್ಲ ಹೈಟ್ ಇರ್ತವೆ, ಅದು ಎಷ್ಟು ಅಡಿ ಹೈಟ್ ಐತೋ ಒಂದು ಗೊತ್ತಿಲ್ಲ ಮಾತ್ರ. ನೀವು ನೋಡಿ ಇಲ್ಲಿ ರೋಡು, ಯಪ್ಪ, ಇದು ಥೈಲ್ಯಾಂಡ್ ಅಲ್ಲಿರುವ ಅಂತ ಮಯನ್ಮಾರ್ ಅಲ್ಲಿ ಆಗಿರೋದು ಘಟನೆ. ಅಬ್ಬೋ, ಇದು ಬೇರೆ ಬಿಲ್ಡಿಂಗ್ ಸ್ನೇಹಿತರೆ, ನೋಡಿ ಏನ್ ಗುರು ಅದು ಹಂಗ್ ಬರ್ತೈತೆ. ಎಂತ ಟೆಕ್ನಾಲಜಿಯಲ್ಲಿ ಇದ್ರೂ ಕೂಡ ಗ್ಯಾರಂಟಿ ಇಲ್ಲ ಜೀವಕ್ಕೆ. ನೋಡಿ, ನೋಡ್ ನೋಡ್ತಿದ್ದಂಗೆ ಕ್ಷಣ ಮಾತ್ರದಲ್ಲಿ ಆ ಒಂದು ಕಟ್ಟಡ ಕುಸಿತ ಆಗೋದು ಅಂದ್ರೆ ಅದು ಏನು ಸಾಮಾನ್ಯ ವಿಷಯ ಅಲ್ಲ. ಅಲ್ಲಿ ಎಷ್ಟು ಜನದ ಜೀವನ, ಜೀವ ಹಾನಿ ಆಯ್ತು, ಜೀವ ಹೋಯ್ತು. ಅದಕ್ಕೆಲ್ಲ ಏನ್ ಹೇಳ್ಬೇಕಂತಾನೆ ಗೊತ್ತಾಯ್ತಲ್ಲ. ಈ ಒಂದು ವಿಡಿಯೋ ನೋಡ್ತಾ ಇದ್ರೆ ನೀವು ನೋಡ್ತಾ ಇರ್ಬೋದು, ಈ ಒಂದು ವಿಡಿಯೋದಲ್ಲಿ ಎಲ್ಲಾನು ಎಷ್ಟು ನೀಟಾಗಿ ತೋರಿಸಿದ್ದಾರೆ. ವಿಡಿಯೋದಲ್ಲಿ ನೀಟಾಗಿ ಡೀಟೇಲಿಂಗ್ ಆಗಿದೆ, ನೀವು ನೋಡ್ತಾ ಇರ್ಬೋದು ಯಾವ ತರ ಇದೆ ಅಂತ. ಈ ರೋಡಿಂದಂತೂ ನೋಡಿದ ಕೂಡಲೇ ಒಂಥರ ಅನ್ಸುತ್ತೆ, ಏನಪ್ಪ ಇಲ್ಲಿ ಇಲ್ಲಿ ಆಕ್ಚುಲಿ ನಮ್ ಸ್ಕ್ರೀನಲ್ಲಿ ನೋಡಕ್ಕೆ ಹಿಂಗ್ ಅನ್ಸುತ್ತೆ, ಅಲ್ಲಿ ರಿಯಲ್ ಆಗಿ ಇದ್ದವ್ರಿಗೆ ಯಾವ ತರ ಫೀಲ್ ಆಗಿರ್ಬೇಡ ಒಂದು ಆ ಒಂದು ಅನುಭವ ಅಂತ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಅಲ್ಲಿ ಇರುತ್ತೆ. ಆಕ್ಚುಲಿ ನಮ್ಮ ಹಾವೇರಿಯಿಂದ ಹೋದಂತ ಒಂದು ಐದ್ ಜನ ಸ್ನೇಹಿತರು ಅಲ್ಲಿ ಹೋಗಿದ್ರಂತ ಪ್ರವಾಸಕ್ಕಂತ. ಅವ್ರಿಗೆ ಭೂಕಂಪ ಆಗೋದೊಂದು ಏನು ಒಂದ್ ಸುಳಿವು ಸಿಕ್ಕಿ ಅಲ್ಲಿಂತ್ರ ಅವರು ಬೇಗನೆ ಹೊರಟು ಬಂದಿದ್ದಾರೆ ಆ ವಿಮಾನ ನಿಲ್ದಾಣ ಕಡೆಗೆ. ಬಟ್ ಆದ್ರೆ ಅವ್ರಿಗೆ ವಿಮಾನ ನಿಲ್ದಾಣದಲ್ಲಿ ಏನದು ಏರೋಪ್ಲೇನ್ ಟಿಕೆಟ್ಸ್ ಸಿಕ್ಕಿಲ್ಲ, ಟೈಮಿಂಗ್ ಚೇಂಜ್ ಆಗಿತ್ತಂತೆ. ಅವ್ರಾದ್ರೂ ಸುರಕ್ಷಿತವಾಗಿ ಬಂದಿದ್ದಾರೆ ಅಂತ ಹೇಳ್ತಿದ್ದಾರೆ ಅವರು ಕುಟುಂಬದವರು. ಈ ವಿಡಿಯೋ ನೋಡ್ತಾ ಇದ್ರೆ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಮಾಡ್ತಾ ಇರೋರ್ಗಂತೂ ಜೀವ ಅಂತೂ ಬಾಯಿಗೆ ಬಂದ್ಬಿಟ್ಟಿರುತ್ತೆ, ಜೀವ ಅನ್ನೋಕಿನ ಬೀಜ ಬಾಯಿಗೆ ಬಂದ್ಬಿಟ್ಟಿರುತ್ತೆ. ಏನ್ ಗುರು ಆ ರೇಂಜ್ಗೆ ಒಳ್ಳೆ ಮೂವಿಲ್ ಬರೋ ಎಫೆಕ್ಟ್ ತರ ಕಾಣಿಸ್ತೈತದು. ಓ, ನಿಜಕ್ಕೂ ಎಷ್ಟು ಜನ ಸತ್ರೋ ಗೊತ್ತಿಲ್ಲ ಅದ್ರಾಗೆ. ಹೆಂಗ್ ಓಡ್ತಾವ್ ನೋಡ, ಅಯ್ಯೋ ಅಷ್ಟು ಸ್ಪೀಡು ಅದು. ಇಡೀ ರೋಡಿಗೆ ರೋಡೇ ಎಲ್ಲ ಬ್ಲಾಂಕ್ ಮಾಡ್ತೈತೆ ಅದು, ಮುಸ್ತಾ ಇದೆ ಅದು. ಆಕ್ಚುಲಿ ಸಿಮೆಂಟ್ ಧೂಳು ಅನ್ಸುತ್ತದು.
ನೋಡಿ ಸ್ನೇಹಿತರೆ, ಈ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ ಕಮೆಂಟ್ ಮಾಡಿ ಕಮೆಂಟ್ ಬಾಕ್ಸಲ್ಲಿ. ಓಕೆ, ಬಾಯ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
มีใครเป็นอะไรบ้างไม่รู้ตึกโดน
ไปค่ะฝุ่นค่ะรีบวิ่งค่ะ
ตึกถล่มสารนะ
ไปค่ะพี่ วิ่งค่ะ มันฝุ่นค่ะ